Hi friends, welcome to my channel. ಇವತ್ತೊಂದು ಎರಡು ರೀತಿಯ ಬೀಡ್ಸ್ ಉಪಯೋಗಿಸಿ ಕುಚ್ಚಿಲ್ಲದೆ ಇರುವಂಥ ಬಾರ್ಡರ್ ಡಿಸೈನ್ ಈ ಥರ ಬೀ ಎರಡು ಈ ಥರ ಒಂದು ಬಿಡಿ, ಈ ಥರ ಒಂದು ಬಿಡು, ಎರಡು ರೀತಿಯ ಬೀಡ್ಸ್ ಉಪಯೋಗಿಸಿ ಕುಚ್ಚಿಲ್ಲದೆ ಇರುವಂಥ ಬಾರ್ಡರ್ ಡಿಸೈನ್ ಯಾವ ರೀತಿ ಹಾಕ್ಬೇಕು ಬಂದು ನೋಡಿ. ನಾನು ಆರಲ್ಲಿ ಥರ ಮಾಡಿಟ್ಕೊಂಡಿದ್ದೀನಿ. ಟೆನ್ ನಂಬರ್ ನೀಡಲ್ಲ ಒಂದು ನಾಟ್ ಹಾಕ್ಕೊಂಡು ಫಸ್ಟಲ್ಲಿ ಈ ಥರ ಬ್ಯಾಲೆನ್ಸ್ ಸುತ್ಕೋಬೇಕು. ಈ ಥರ ಟೂ ಟೈಮ್ ತ್ರೀ ಟೈಮ್ಸ್ ಇಟ್ಕೊಂಡ್ಬಿಟ್ಟು ಈ ಥರ ಫಿಂಗರ್ಸಲ್ಲಿ ಈ ಥರ ಇಟ್ಕೊಂಡು ಈ ಥರ ಬಟ್ಟೆಗೆ ಕೆಳಗಡೆ ದಾರ ಇಟ್ಕೊಂಡು ಇಟ್ಕೊಂಡು ನೀಡಲ್ ಮೇಲೆ ಈ ಥರ ಕೆಳಗಡೆ ಹಾಕಿ ದಾರನ ತೆಗಿಬೇಕು, ಮೇಲೆ ತೆಗಿಬೇಕು. ಮೇಲೆ ತೆಗೆದ್ಬಿಟ್ಟು ಬರುತ್ತಲ್ಲ, ಇವಾಗ ಒಂದು ನಾಟ್ ಈ ಥರ ಒಂದು ನಾಟ್ ಹಾಕ್ಕೊಂಡು ಪಕ್ಕದಲ್ಲಿ ಇನ್ನೊಂದು ಎರಡನೇ ನಾಟ್ ಹಾಕ್ಕೊಂಡು ನಾಟ್ ಹಾಕ್ಕೊಂಬಿಟ್ಟು ಥರ ಅದರ ಮೇಲೆ ತಗೊಂಡ್ಬಿಟ್ಟು ಇವಾಗ ಒಂದು ಈ ಥರ ಬೀಡು ಈ ಥರ ಎಲ್ಲ ದಾರ ನೆಕ್ಕೊಂಡ್ಬಿಟ್ಟು ನೀಡಲ್ಗೆ ಈ ಥರ ಬೀಡನ್ನ ಒಳಗಡೆ ಹಾಕಬೇಕು. ಒಳಗಡೆ ಹಾಕಿ ಬೀಡ್ ಥರ ಲಾಕ್ ಮಾಡಿ ಬಟ್ಟೆಗೆ ಇವಾಗ ಎಲ್ಲಿ ಬರುತ್ತೆ ನೋಡಿಕೊಂಡು ಇವಾಗ ಅಲ್ಲಿ ಲಾಕ್ ಮಾಡಬೇಕು. ಬಟ್ಟೆಗೆ ಲಾಕ್ ಮಾಡಬೇಕು. ಬಟ್ಟೆಗೆ ಒಂದು ಸಲ ಲಾಕ್ ಮಾಡಿದ್ಮೇಲೆ ಪಕ್ಕದಲ್ಲಿ ಇನ್ನೂ ಒಂದು ಲಾಕ್ ಮಾಡಬೇಕು. ಈ ಥರ ಪಕ್ಕದಲ್ಲಿ ಇನ್ನೂ ಒಂದು ಲಾಕ್ ಮಾಡಿ ಈ ಥರ ಬರುತ್ತೆ. ಲಾಕ್ ಮಾಡೋದಾದಮೇಲೆ ಇವಾಗ ಇನ್ನೂ ಒಂದು ಬೀಡು ಸೇಮ್ ಆ ಥರ ಬೀಡು ಇನ್ನೊಂದು ಬೀಡು ಹಾಕ್ಕೊಂಡ್ಬಿಟ್ಟು ಒಳಗಡೆ ಹಾಕಿ ಒಂದು ನಾಟ್ ಹಾಕಿ ಇವಾಗ ಬಟ್ಟೆಗೆ ಲಾಕ್ ಮಾಡಬೇಕು. ಈ ಥರ ಇಕ್ಕೋಬೇಕು. ಪಕ್ಕದಲ್ಲಿ ಎಲ್ಲಿ ಬರುತ್ತೆ ನೋಡಿ, ಬಟ್ಟೆಗೆ ಲಾಕು. ಮತ್ತು ಎಲ್ಲಿ ಬರುತ್ತೆ ನೋಡಿ ಇನ್ನೊಂದು ಸರಿ, ಮತ್ತು ಇನ್ನೊಂದು ಲಾಕು.
ಲಾಕ್ ಆದಮೇಲೆ ಇವಾಗ ರೌಂಡ್ ಬೀಡ್ ಹಾಕೋಬೇಕು. ದಾರ ನಿಕ್ಕೊಂಡು ಥರ ರೌಂಡ್ ಸೂಜಿನ ತೆಗೆದ್ಬಿಟ್ಟು ಆಚೆ ಕಡೆಗೆ ಒನ್ ಟೂ ತ್ರೀ ಮೂರು ಬೀಡ್ ಹಾಕ್ಬಿಟ್ಟು ಒಂದೇ ಸರಿ ಹಾಕಬೇಕು. ಥರ ಹಾಕ್ಬಿಟ್ಟು ಒಳಗಡೆ ಮೂರು ಒಂದೇ ಸರಿ ಬೀಡ್ ಹಾಕಬೇಕು. ಬೀಡ್ ಹಾಕ್ಕೊಂಡು ಫಸ್ಟ್ ಇಲ್ಲಿನ ಥರ ಬೀಡ್ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿಕೊಂಡು ಈ ಥರ ಹತ್ರಾಗಿ ಈ ಥರ ಸಣ್ಣ ಸ್ವಲ್ಪ ಗ್ಯಾಪಲ್ಲಿ ಈ ಥರ ಒಳಗಡೆಗೆ ಹಾಕಬೇಕು. ಈ ಥರ ನಾಟ್ ಹಾಕ್ಕೊಂಡು ಈ ಥರ ಬರುತ್ತೆ. ಮತ್ತು ಇನ್ನೊಂದು ನಾಟ್ ಪಕ್ಕದಲ್ಲಿ ಹಾಕ್ಕೋಬೇಕು. ಈ ಥರ ಇನ್ನೊಂದು ನಾಟ್ ಹಾಕ್ಕೊಂಡು ಈ ಥರ ನಾಟ್ ಹಾಕ್ಕೊಂಡು ಮತ್ತು ಈ ಥರ ಬೀಡ್ ಹಾಕ್ಕೋಬೇಕು. ಈ ಥರ ಬೀಡ್ ಹಾಕ್ಕೊಂಡು ಬೀಡ್ ಒಳಗಡೆ ಹಾಕಿ ಬೀಡ್ ಲಾಕ್ ಮಾಡಬೇಕು. ಒಂದು ಲಾಕ್ ಮಾಡಿ ಬಟ್ಟೆಗೆ ಲಾಕ್, ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಲಾಕ್ ಮಾಡಿ ಸೇಮ್ ಈ ಥರ. ಮತ್ತು ಇನ್ನೊಂದು ಬೀಡ್ ಹಾಕ್ಬೇಕು. ಇವಾಗ ಒಂದು ಬೀಡ್ ಹಾಕಿ ಬೀಡ್ ಲಾಕ್ ಮಾಡಿ ಇವಾಗ ಬಟ್ಟೆ ನೋಡ್ಬೇಕು, ಎಲ್ಲಿ ಬರುತ್ತೆ ಬಟ್ಟೆಗೆ ನೋಡ್ಕೊಂಡು ಪಕ್ಕದಲ್ಲೇ ಬಟ್ಟೆಗೆ ಲಾಕ್ ಮಾಡಿ ಬಟ್ಟೆಗೆ ಲಾಕ್ ಮಾಡಿ ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಎರಡು ಲಾಕ್ ಮಾಡಬೇಕಲ್ಲ, ಇನ್ನೊಂದು ಲಾಕ್ ಮಾಡಬೇಕು. ಎರಡು ಲಾಕ್ ಮಾಡಿ ಈ ಥರ ಡಿಸೈನು ಈ ಥರ ಹಾಕ್ಕೊಂಡು ಬೀಡ್ ಮೂರು ಹಾಕ್ಕೊಂಡು ಈ ಥರ ಬೀಡ್ ಲಾಕ್ ಮಾಡಿ ಈ ಥರ ಸ್ಟ್ರೈಟಾಗಿ ಇಕ್ಬಾರ್ದು, ಈ ಥರ ಸ್ಟ್ರೈಟಾಗಿ ಇಕ್ಬಾರ್ದು, ಬೆಂಡ್ ಆಗಬೇಕು ಸ್ವಲ್ಪ. ಈ ಥರ ಬೆಂಡ್ ಆಗಿಬಿಟ್ಟು ಈ ಥರ ಇಕ್ಬಿಟ್ಟು ನೀಡಲ್ನ ನಾಟ್ ಹಾಕ್ಕೋಬೇಕು. ನಾಟ್ ಹಾಕ್ಕೊಂಡು ಈ ಥರ ಪಕ್ಕದಲ್ಲಿ ಇನ್ನೊಂದು ಹಾಕ್ಕೋಬೇಕು ನಾಟು, ಎರಡು ನಾಟ್ ಹಾಕ್ಕೋಬೇಕು. ಇನ್ನೊಂದು ನಾಟ್ ಹಾಕ್ಕೊಂಡು ಇವಾಗ ಈ ಥರ ಬೀಡು ಬೀಡೊಂದು ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ ಈ ಥರ ಪಕ್ಕದಲ್ಲಿ ಲಾಕ್ ಮಾಡಿ, ಪಕ್ಕದಲ್ಲ ಮತ್ತು ಇನ್ನೊಂದು ಲಾಕ್, ಎರಡು ಲಾಕ್, ಇನ್ನೊಂದು ಲಾಕ್ ಮಾಡಿ ಇವಾಗ ಇನ್ನೊಂದು ಬೀಡು ಈ ಥರ ಇನ್ನೊಂದು ಬೀಡು ಹಾಕ್ಕೊಂಡು ಮತ್ತೆ ಬೀಡ್ ಲಾಕ್ ಮಾಡಿ ಮತ್ತು ಬಟ್ಟೆಗೆ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡಬೇಕು. ಬಟ್ಟೆಗೆ ಲಾಕ್ ಮಾಡಿ ಮತ್ತು ಇನ್ನೊಂದು ಲಾಕು, ಇಷ್ಟೇ ಲಾಕ್ ಮಾಡಿ ಒಂದು ಚೈನ್ ಹಾಕಿ ಕಟ್ ಮಾಡೋದು. ಇಷ್ಟೇ ಫ್ರೆಂಡ್ ಇವತ್ತು ಡಿಸೈನು. ಈ ಡಿಸೈನ್ ನಿಮ್ಗೆ ಇಷ್ಟ ಆದರೆ ಈ ಡಿಸೈನ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.